ದೊಡ್ಡವ್ರ ಮನಿ ಇಲ್ಲೇ ಹೊರ ನಿಂತ ಕರೆ ಕೇಳಿದ್ರಾಯ್ತು. ಏನು ತಂಗ ಮನೆ ಇದ್ದೀರೇನು?
ಏನು ಅಣ್ಣ?
ತಂಗಿ ಮನೆ ಇದ್ರು ಹೊರಗೆ ಬರಂತ ರೀ.
ಅಣ್ಣ ಅರ್ಬಿ ತಂದ್ರ ಇಟ್ಟು ಹೋಗುವಂತರಾಗ್ರಿ.
ಏನು ತಂಗಿ?
ಹಾ.
ಹರಿವಾರು ಅಲ್ಲ, ಹೊರಗೆ ಬಂದು ಕುಣ ಕೊಡ್ತಾ ಇಡುವಂತಕಿ ನಾವು.
ಅಣ್ಣ ಕಟ್ಟಿ ಹೊರಿ ತಂದ್ರ ಕಟ್ಟಿ ಮೇಲೆ ಇಡ್ರಿ, ನಾಳೆಗ್ ಬಂದ್ ರೊಕ್ಕ ಒಯ್ರಿ.
ಏನು ತಂಗಿ?
ಹಾ.
ಕಟ್ಟಿಗೆವ್ರು ಅವನು ನಾನು ಅಲ್ಲ.
ಹಾ.
ಹೊರಗೆ ಬಂದು ಕುಣ ಕೊಡ್ತಾ ಇಡುವಂತಕಿ ನಾವು.
ಏನು ಅಣ್ಣ, ಅವರು ಅಲ್ಲ ಮತ್ತ ಅವರು ಅಲ್ಲ.
ಹಾ.
ಅಣ್ಣ ಹೇಳ್ತೀನಿ ಕೇಳ್ರಿ.
ತಂಗಿ ಹೊರಗೆ ಬಂದು ಹೇಳುವಂತ ತಂಗಿ ನಾವು.
ಆ ಯಾರಪ್ಪ ಎನ್ನ ನೀನ ಇಲ್ಲಿ ತನ್ನ ಬಂದ ಕರುಣವೇನಾ, ಇಲ್ಲಿ ತನ್ನ ಬಂದ ಕರುಣವೇನಾ, ಗುರತ ನಮಗೇನಾ.
ಗುರತ ನಮಗೇನ, ಗುರತ ನಮಗೇನ,
ಅಣ್ಣ ಕೇಳ್ರಿ. ಗುರತ ನಮಗೇನಾ, ಗುರತ ನಮಗೇನಾ.
ಗುರತ ನಮಗೇನ, ಗುರತ ನಮಗೇನ.
ಅಣ್ಣ ಕೇಳಿ. ಮನ್ನಿಸೋ ಮರದಿ ಜಾತ್ರಿ ಒಳಗೆ ಭೇಟಿಯಾಗಿದ್ದು ನೀನಾ, ಜಾತ್ರಿ ಒಳಗೆ ಭೇಟಿಯಾಗಿದ್ದು ನೀನಾ, ಬಳನವದೇನಾ.
ಬಳನ ಹವದೇನ, ಬಳನ ಹವದೇನ,
ಅಣ್ಣ ಕೇಳಿ. ಬಳನವದೇನಾ.
ಬಳನ ಹವದೇನ, ಬಳನ ಹವದೇ.
ಏನು ಅಣ್ಣ?
ಹಾ.
ಅಣ್ಣ ನಾನು ಒಳಗೆ ಕೂತ್ಕೊಂಡೆ, ನನ್ನ ಬೈ ಬಂದದ್ದು ಏನಕ್ಕೆಂಡ್ರ ಮಾತಾಡಿನಿ.
ಹಾ.
ಅಣ್ಣ ನಾನಂದ ಮಾತಿಗೆ ನೀನೇನ ಸಿಟ್ಟು ತಿಳ್ಕೊಂಡೇನಪ್ಪ?
ಏನು ತಂಗಿ?
ಹಾ.
ನಾನು ಬಡ ಬಳೆ.
ಹೌದು.
ನಿನ್ನ ಮೇಲೆ ಅದ್ರ ಸೆಟ್ ತಂಗಿ ಏನು ಸೆಟ್ಟಿಲ್ಲ.
ಏನು ಸಿಟ್ಟಿಲ್ಲ.
ಎಲ್ಲಿ ತಂಗಿ?
ಏನು ಅಣ್ಣ?
ಹೌದು ತಂಗಿ.
ನಾನು ಒಳಗೆ ಕೂತ್ಕೊಂಡೆ, ನನ್ನ ಬಾಯಿ ಬಂದದ್ದು ಏನಕ್ಕೆಂಡ್ರ ಮಾತಾಡಿನಿ.
ಹಾ. ಪಟಕ.
ನೀ ತಗೊಂಡೆ ಕೈ ಕರ್ಮ ತಕ್ಕೊಂಡು ಒಳಗೆ ಬರುವಂತರಾಗಿರಿ.
ಆಯ್ತು ತಂಗಿ, ಕೊಡೋದಿಕ್ಕೆ ನಾವು.
ಅಣ್ಣ ಇದೇ ನಡಮನಲ್ಲಿ ನಾನು ಬಣ್ಣದ ಮನೆಗೆ ಕೊಡುವಂತರಾಗಿರಿ.
ಹಾ. ಹಾ. ಆಯ್ತು ತಂಗಿ, ಅಂದ್ರೆ ಕುಂದ್ರು.
ಅಣ್ಣ ಇದೇ ನಡುಮನಲ್ಲಿ ಬೆಳ್ಳಿ ಅಟ್ಟುನ ಹಾಕಿದ್ದೇನೆ, ಬಂಗಾರ ತಾಟು ಕೊಟ್ಟಿದ್ದೇನೆ.
ಹಾ. ಹಾ ತಂಗಿ.
ಬಂಗಾರ ತಾಟಿನಲ್ಲಿ ಪಂಚಾಮೃತ ಊಟಕ್ಕೆ ನಡನೆ ಊಟ ಮಾಡುವಂತರಾಗಿರಿ.
ಆಯ್ತು ತಂಗಿ, ಕೊಡೋದಿಕ್ಕೆ ನಾವು.
ಅಣ್ಣ ಊಟ ಮಾಡಿದ್ರಿ?
ತಂಗಿ ಊಟ ಅಂತೂ ಆತ್ ನೋಡು.
ಊಟ ಆದ ಮೇಲೆ ಇನ್ನ ಪಾನಪಟ್ಟಿ ಮತ್ತು ಬ್ರಿಸ್ಟಾಲ ಸಿಗರೇಟ್ ತಗೊಳ್ರಿ.
ಹಾ ಹಾ ಆಯ್ತು ತಂಗಿ, ಕೊಡೋದಕ್ಕೆ ನಾವು ತಂಗಿ ಅದ್ರ ಊಟ ಅಂತೂ ಬರ್ಚಾಡ್ತೇವೆ ಜೋರ್ದಾರ ತಂಗಿ.
ಅಣ್ಣ ಊಟ ಅಂತೂ ಭರ್ಜರಿ ಆಯ್ತು, ತಲವಂತಿ ಜೋರ್ದಾರ ಆಯ್ತು. ಅಂದ ನಮ್ಮನಿಗೆ ನೀವು ಬಂದ ಕೆಲಸ
ಏನು ತಂಗಿ, ಏನಕ್ಕ ಆಟಾಡ್ಕೊಂಡ್ ಬಂದಿನಿ, ಸ್ವಲ್ಪ ನಾಚಿಕೆ ಬರ್ತದೆ ನೋಡು.
ಅಡ್ಯಾಡ್ಕೊತ ಬಂದ್ ಏನವನ್ನ ನಿಮ್ಮ ತಂಗಿ ಮುಂದೆ ಹೇಳಾಕ ನೀವ್ ಯಾಕೆ ನಾಸ್ತೀರಿ?
ಹಾ
ಅನ್ನ ಒಟ್ಟ ನಾಸಬೇಡ್ರಿ, ಅಗದಿ ಧೈರ್ಯವಾಗಿ ಹೇಳುವಂತರಾಗಿರಿ.
ಏನು ತಂಗಿ, ಒಟ್ಟ ನಾಚಿಕೆ ಬರುತ್ತೆ.
ಏನ ಏನು ಒಟ್ಟ ನಾಸಬೇಡಪ್ಪ, ನಾಸಿಗೆ ತರ ಬೇಕಾರ ಹಳದಾಗ ಹೋಗ್ಬಿಟ್ಟು ಬರೋಣ.
ಹಾ ಏನು ತಂಗಿ, ನಿನ್ನ ಸೋಮವಾರ ದಿವಸ ನೀವು ಜಾತ್ರೆನೂ ಇದ್ದೀರ ತಂಗಿ.
ಹಾ ಆಹಾ ಏನು ನಾವ್ರಿ, ನಾವೇನ್ ಹೋಗಿಲ್ಲಪ್ಪ.
ಹಾ ಮರಿ ಬಸವನ ಎಲ್ಲ ತಂಗಿ.
ಹೂವ ಅಣ್ಣ ಹೋದ್ರ ಬೇಕನ್ನ ಹೋದದ್ದ ಕರೆ, ಆದ್ರ ಜಾತ್ರೆ ಚಲೋ ಹೋಗಿಲ್ಲಣ್ಣ.
ಹಾ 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 ಏನಾಯ್ತು ತಂಗಿ?
ಅಣ್ಣ ಅದೇ ಜಾತ್ರೆ ಒಳಗ ನನ್ನ ಕೊಳ್ಳಾಗಿನ ಸೀರೆ ಬಂಗಾರ ಸರಿಗೆ ಕಳೆದು ಹೋಯ್ತಣ್ಣ, ಸರಿಗೆ ಕಳೆದು ಹೋಯ್ತು. ಜಾತ್ರೆ ಬಂದು ಚಲೋ ಹೋಗಿಲ್ಲ.
ಹಾ
ಆ ಜಾತ್ರೆ ಸುದ್ದಿ ಬಂದು ನಮ್ಮ ಮುಂದೆ ತೆಗಿಲಿಕ್ಕೆ ಹೋಗಬೇಡಣ್ಣ, ತೆಗಿಲಿಕ್ಕೆ ಹೋಗಬೇಡ.
ಏನ್ ಮಾತ್ ತಂಗಿ, ಇದೇ ನಿನ್ನ ಸರಿಗೆ ಏನು
ಓಹೋ ಅಣ್ಣ ಸರಿಗೆ ಎಲ್ಲಿ ಕೊಡುವಂತರಾಗಿರಿ
ಇಲ್ಲೇ ನೋಡ್ ತಂಗಿ, ದೂರ
ಅಣ್ಣ. ಇದೇ ಸರಿಗನ್ನ ಇದು ನಮ್ದು ನೋಡ್ರಿ.
ಇದ್ರ ಮೇಲೆ ನಿನ್ನ ಒಂದು ಗೊತ್ತೇನ ತಂಗಿ?
ಏನು ನಾ ಸರಿಗೆ ಮೇಲೆ ನನ್ನ ಗಂಡ ಬಾಮೈದನ ಹೆಸರಾದ್ರೂ ಐತಿ, ಸರಿಗೆ ಮಾತ್ರ ಇದೆ ನಂದೇ ನೋಡಪ್ಪ.
ಏನೋ ತಂಗಿ, ಈ ಸರಿಯನ್ನು ನಿನ್ನ ಅಂದು ಅಂತ ಹೆಸರಿತ್ರ, ಈ ಸರಿ ಅಂತೂ ನನಗೆ ಸಿಕ್ಕಲ್ಲ.
ಹಾ ಹಾ ಅಣ್ಣ ಮತ್ತೆ ಯಾರಿಗೆ ಸಿಕ್ಕಿರ್ಬೋದು
ನನ್ನ ಜೀವನದ ಸಂಘಗಾರ ಸಿಕ್ಕಿರೋದು.
ನೋಡುವಣ್ಣ, ಅವ್ರಿಗೆ ಸಿಕ್ಕರು ಒಂದೇ, ನಿಮಗೆ ಸಿಕ್ಕರು ಒಂದೇ.
ಹಾ ಹಾ ಹಾ
ಅಣ್ಣ ಸರಿಗೆ ಕೊಡ್ರಿ, ತಿರುಗಿ ನಿಮ್ಮ ಮನೆಗೆ ಹೋಗ್ರಿ.
ಏನು ತಂಗಿ, ಈ ಸರಿ ಕೊಡಕ್ ಹಂಗೇನು ಬರೋದಿಲ್ಲ.
ಹಾ ಅಣ್ಣ ಮತ್ತೆ ಹೆಂಗ್ ಕೊಡೋರು?
ನನ್ನ ಜೀವನದ ಎಳೆಯ ಸಂಘ ನನಗೆ ಏನಂದ್ರ, ಅವನ ರಂಗಮಂಚಕ ಬಂದು ಎಲೆ ಅಡಿಕೆನು ತಿಂದು ಸ್ವಲ್ಪ ತಾಸು ಟೈಮ್ ಪಾಸ್ ಮಾಡಿ ಹೋದಂಗ ಆದ್ರೆ ಈ ಸರಿಯನ್ನು ಕೊಡತ್ ಹೇಳ ತಂಗಿ.
ಹಾ ಬಂದು ಹಾ ಆಹಾ ಅಣ್ಣ ಇದ ಮಾತ ಏನ್ರಿ?
ಇದ ಮಾತಾಡ್ ತಂಗಿ.
ಅಣ್ಣ ಇದಕ್ಕ ಬಂದಿರಿ
ತಂಗಿ ಅವ ಏನ್ ಕಡ್ಸ್ಯಾನ ಬಂದ್ ನೋಡು.
ಬಂದಿರಿ ನೋಡುವಣ್ಣ, ನಮ್ಮ ಬಾಳನ್ನ ಬಾಳ ಬುದ್ಧಿವಂತ ಮನುಷ್ಯ, ಯಾರ ಮನೆಗೆ ಹೋಗವರಲ್ಲ, ಯಾರ ಮಾತು ಕೇಳವರಲ್ಲ, ತನ್ನ ಮನಸ್ಸಿನ ಇಟ್ಟ ಬಿಡವಲ್ಲ ಅಂತ ಹೇಳಿ ನಮ್ಮನೆಗೆ ನಿಮ್ಮನ್ನ ಕರ್ಕೊಂಡ ಬಂದು ಮಾನ ಮನಸ್ಸನ್ನ ಮಾಡೀನಿ.
ಹಾ ತಂಗಿ. ಹಾ ಹಾ ಹಾ
ಬೇಕ ಬೇಕಂದ ಊಟ ಕೊಟ್ನಿ. ಬಾಳಪ್ಪನ ಇದು ಒಲದೆ ತಿನ್ನಕ ಪಾನ್ ಪಟ್ಟಿ ಕೊಟ್ನಿ, ಸೇದಲಿಕ್ಕೆ ಭ್ರಷ್ಟಾಲ ಸಿಗರೇಟ ಕೊಟ್ನಿ. ಅಣ್ಣ ಬಾಳಣ್ಣ ಯಾಕ ಬಂದೀರಂತ ರಂಬಸಿ ಕೇಳಿದಾರೆ. ಉಂಡ ಮನಿ ಜಂತಿಯ ನಸಿದಂಗ ಮಾಡಿಯೋ ಅಣ್ಣ ಬಾಳನ, ಏ ಬಾಳಣ್ಣ ಕಲತೋ ಕುಂಟಲ ತಾನ, ಏ ಬಾಳಣ್ಣ ಕಲತೋ ಕುಂಟಲ ತಾನ.
ಎತ್ರಕ ಬಂಡ ಸ್ಥಾನ ಐತಿದ.
ಏ ಬಾಳಣ್ಣ ಕಲತೆ ಕುಂಟಲ ತನವ.
ಅಣ್ಣ ಕೇಳು,
ಏ ಬಾಳಣ್ಣ ಕಲತೆ ಕುಂಟಲ ತನವ.
ತಂಗಿ ಬಂಡ ಸಾರಿ ಇರೋದ.
ಆಹಾ, ಮಿಸಿವತ ಗಂಡಸನಾಗಿ ಮಾಡಬಾರ್ದು ಕುಂಟಲದಾನೆ,
ಮೀಸೆ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲ ತನ.
ಇಲ್ಲ ಬಂಡ ಸ್ಥಾನ ಇರೋದು ನೋಡಗ.
ಕಲತೋ ಕುಂಟಲ ದಾನ ಏ ಬಾಳನ್ನ, ಕಲತೋ ಕುಂಟಲ ತಾನವಾ.
ಏ ಬಾಳಣ್ಣ ಕಲತೆ ಕುಂಟಲ ತನವ.
ತಂಗಿ ಚಂದ ನೋಡು.
ಏ ಬಾಳಣ್ಣ ಕಲತೆ ಕುಂಟಲ ತನವ.
ಆಹಾ, ಮಿಸಿವತ ಗಂಡಸನಾಗಿ ಮಾಡಬಾರ್ದು ಕುಂಟಲತಾನ,
ಮಾಡುವುದ ಕೂಲಿ ಮಾಡುವುದ ಲೇಸ.
ಅಜ್ಜ ಮುತ್ಯಾರೋ ನಿನಗ ಕಲಸ್ಯಾರೋ ಇಂಥ ಬೇತ,
ಅಜ್ಜ ಮುತ್ಯಾರ ನಿನಗ ಕಲಿತಾರೋ ಇಂಥ
ತಂಗಿ ಕುಂಡ್ರ ಬಂಡ ಸ್ಥಾನ ಇರೋದು ನೋಡುದು. ತಂಗಿ ಚಂದ,
ಆ ಕಲತೋ ಕುಂಟಲೆ ತಾನ ಏ ಬಾಳನ್ನ, ಕಲತೋ ಕುಂಟಲ
ಬೇತ.
ತಂಗಿ ಚಂದವಾಗಿ ಮಾಡಿ ಹೇಳು.
ತಾನ.
ಏ ಬಾಳಣ್ಣ ಕಲತೆ ಕುಂಟಲ ತನವ.
ಅನ್ನ ಹೇಳು.
ಏ ಬಾಳಣ್ಣ ಕಲತೆ ಕುಂಟಲ.
ಓ ಏನವಣ್ಣ ನೋಡಪ್ಪ, ಈ ಸದ್ದೆ ಇಂಥ ಕೆಲಸ ಬಂದು ಯಾರ ಮಾಡ್ತಾರೋ?
ಹಾ ಹಾ ಏನ್ ಮಾಡ್ತಾರ ತಂಗಿ?
ನಮ್ಮಂತ 16 ಮೊಳ ಉಟ್ಟಂತ ಸೀರೆ ಉಟ್ಟಂತ ಹೆಣ್ಣು ಮಕ್ಕಳ ಮಾಡೋ ಕೆಲಸ.
ಹಾ
ಅಣ್ಣ ಮಖದ ಮೇಲೆ ಮೀಸೆ ಹೊತ್ತ ಗಂಡಸನಾಗಿ ಇಂಥ ಕುಂಡುತನ ಕೆಲಸ ಮಾಡ್ಲಿಕ್ಕೆ ನನ್ನ ನಾಚಿಕೆ ಇಲ್ಲ ನಾನಿನ ಜನ್ಮಕ್ಕೆ.
ಹಾ ಏನು ತಂಗಿ ಗಂಗಾ, 16 ಮಾಳ ಸೀರೆ ಉಟ್ಟಾರಿ ಕೆಲಸ ಆಗಂಗಿಲ್ಲ.
ಹಾ ಆಹಾ,
ನಮ್ಮ ತೋತ್ರ ಕೆಲಸ ಆಕತಿ ತಂಗಿ.
ಹೌದು.
ಇವನು ಎರಡು ಕೊಡಿಸ್ಬೇಕಾದ್ರೆ ಹಿರಿಯರು ಇಡ್ಬೇಕು ಹೇಳು.
ಓಹೋ, 4 ಮಂದಿ ಅಥವಾ 5 ಮಂದಿ?
ಮತ್ತ ಅದ್ರ ಬಗ್ಗೆ ನಾ ಒಬ್ಬ ಬಂದನ, ಧೈರ್ಯ ಮಾಡಿ ಒಬ್ಬ ಬಂದನ ಅನ್ನಂಗಿಲ್ಲ.
ನೀವೊಬ್ಬ ಹಂಗಂತ ಕುಂಟ್ಲೆ ಅಂತಾರ ನೋಡು ಅಂತಾರ.
ಎರಡು ಕೊಡಿಸ್ಬೇಕಾದ್ರೆ ಬಣ್ಣ ಸ್ಥಾನ ಐತೆ ಅದ.
ಹೌದು, ಇರ್ಲಿ ನೋಡುವಣ್ಣ.
ಹೌದು. ಏನೋ ತಂಗಿ, ಇದನ್ನು ಕೊಡಿಸ್ಬೇಕಾದ್ರ 4 ಮಂದಿ ಹಿರಿಯರು ಬೇಕು.
ಹಾ, ಆದ್ರೆ ಬೇಕು.
ಅದೇ ಹಿರಿಯರ ಪ್ರಕಾರ ನಾನು ಜೀವನಗಳ ಸಂಘನ ತೇಳಿ ನಾನು ಒಬ್ಬನಾರು ಕಳಿಸಿದ್ದಾನು.
ಆಹಾ, ನೀನೊಬ್ಬ ಹಿರಿಯಾಗಿ ಬಂದಿರಿ.
ಹೌದು ತಂಗಿ.
ಇರ್ಲಣ್ಣ, ನಿಮ್ಮ ಹಿರಿಯಸನಾದ್ರೂ ನಿಮ್ಮಲ್ಲಿರ್ಲಿ, ಒಂದ ಒಕ್ಕಿತನ ಕೆಲಸಿದ್ರು ನಿಮ್ಮಲ್ಲಿರಿ.
ಹಾ ಹಾ ಹಾ
ಆದ್ರೆ ನಮ್ಮನೆಗೆ ನೀವು ಬಂದ್ರಿ ಅಂದ ಮೇಲೆ ನೀವು ಹಂಗ ಹೋಗೋದು ಬೇಡ.
ಹಾ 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 ಹಾ
ನನ್ನ ಗಂಡ ಶಾಪುರಕ್ಕೆ ಹೋಗಿ ಮುತ್ತ ಚಡ ಬರ್ಲಿ ತಂದಾರ, ನಾನು ಕಿವಿಗಿಡಿಸನೆ ಇಟ್ಕೊಂಡು ಹೋಗುವಂತರಾಗಿರಿ.
ಏನು ತಂಗಿ, ಈ ಕೈ ನಾನು ಕೊಟ್ಟು ಬಿಡೋ ತಂಗಿ ಅದನ್ನ.
ಹಾ, ಏನು ನಾ ಕೈಯಲ್ಲಿ ಕೊಟ್ರೆ ಕರಿ ಹೋಗ್ಬಿಡ್ತೈತಿ ನೋಡಪ್ಪ.
ತಂಗಿ, ನಾನವ್ರು ಪತ್ತಾರು ಮಣಿಯಾರು ಇಟ್ಕೊಂಬರ್ತೀನಿ ಕೊಡೋ ತಂಗಿ ನಾವು.
ಆಹಾ, ಏನುವಣ್ಣ ನೋಡಪ್ಪ, ಪತ್ತಾರ ಮನೆಗೆ ಹೋಗಿ ನೀ ಇಟ್ಕೋದು ಬೇಡ.
ಹಾ ಹಾ ಹಾ
ನಮ್ಮ ಮನೆಗೆ ಬಂದ್ರೆ ಅಂದ ಮೇಲೆ ನಾನು ಇಡಿಸಿ ಕಳಿಸಬೇಕು ನನ್ನ ಮನಸ್ಸಲ್ಲಿ ಬಹಳ ಅಕ್ರತೆ ಆಗಿದೆ.
ಹಾ
ಅಣ್ಣ ಇಡಿಸ್ತಾನೆ, ಇಟ್ಕೊಂಡು ಹೋಗಪ್ಪ.
ಏನು ತಂಗಿ, ನಮ್ಮ ತಂಗಿ ಪ್ರೇಮ ಇಡಿಸ್ತಾ ಅಂದ್ಮೇಲೆ ನಿನ್ನ ಮೇಲೆ ಇಡ್ಸೋದ ತಂಗಿ.
ಹಾ ಹಾ, ಆಗ್ಲಿಲ್ಲ ಬರೀ ಕಡೆ.
ಏನು ತಂಗಿ, ಇದ ನಿನ್ನ ಬೌಲಿ.
ಅಣ್ಣ ಹೋದ್ ನೋಡ್ರಿ.
ಹಾ ಹಾ
ಅಣ್ಣ ಕಿವಿಯಾಗ ಇಡ್ಸೋದು ನಿಮ್ದೈತ್ರಿ. ನಿಮ್ಮ ಏನ ಕಳ್ಸಾರಲ್ಲ ಅವ್ರಿಗೊಂದ್ ಸ್ವಲ್ಪ ಪಳಾರ ಕೊಡ್ತೇನಿ. ತಲಿ ಬಾಗಿಸಿ ಉಡಿ ಮುಂದೆ ಮಾಡಿ ಪಳಾರ ತಗೊಳ್ರಿ.
ಏನು ತಂಗಿ
ಅಣ್ಣ ಉಡದಾಗ ತಗೊಳ್ರಿ.
ಹಾ
ಎಲ್ಲ ಬ್ಯಾಗಾರಿ, ನಿನ್ನೆ ರಾತ್ರಿಯಲ್ಲಿ ನನಗೊಂದು ಸ್ವಪ್ನಾದ್ರೂ ಬಿದ್ದಿತ್ತು ನೋಡು.
ಹಾ, ಏನ್
ಎಲ್ಲ ಬ್ಯಾಗಾರಿ, ಎಲ್ಲ ಮನೆ ಮುಂದೆ ಹಂದರವನ್ನು ಹಾಕಿದಂತೆ ಆಗಿತ್ತು.
ಹಾ ಹಾ
ಇದು ಅಲ್ಲದೆ ಗಂಗೆಯ ಸಂಖ್ಯೆಯ ಲಗ್ನವಂತೂ ನಡೆದಂತೆ ಆಯಿತು.
ಹಾ
ಬ್ಯಾಗಾರಿ, ಇನ್ನು ಮೇಲೆ ನಾವು ಕೆಟ್ಟ ಕೆಲಸ ಆದ್ರೂ ಬೀಳತ್ತಾವು. ನಾವು ಬಂದು ಬಾಳನಾತು.
ಹಾ,
ಬ್ಯಾಗಾರಿ, ಇನ್ನು ಮೇಲೆ ಊರ ಕಡೆ ಹೋಗೋಣ ನಡೆಯುವಂತ ನಾವು.
ಏನ್ರಿ ಸಾವ್ಕಾರ, ನನಗೊಂದು ಬೀಜರು
ಹಾ, ಎಲ್ಲೋ ಬ್ಯಾಗಾರಿ, ನಿನ್ನಾದ್ರೂ ಏನ್ ಸಿಕ್ಕಿತ್ತು?
ಏನ್ರಿ ಸಾವ್ಕಾರ, ಆ ಮೇಲೆ ಮನೆ ಬರಾಮ್ನ ಮುಚ್ಚೋದಾಗ ನೀರು ಹಾಕಿ ಮುನ್ಮುನ್ ಕಳೆದ ಹಾಕಿತ್ತು
ಹಾ ಹಾ ಹಾ, ಎಲ್ಲೋ ಬ್ಯಾಗಾರಿ, ಇನ್ನು ಮೇಲೆ ಹುಡುಗಾಟಿಕೆ ಆಟವನ್ನು ಬಿಡುವಂತ ನಾವು ಊರಿಗೆ ಹೋಗೋಣ ನಡೆಯುವಂತ ನಡೆಯುವಂತ ನಾವು.
ಹಾಗಾದ್ರೆ ಹೋಗೋಣ ಅಂತ ನೋಡು.
ಓಡೋಗ ಶಕ್ತರ.
ಏ ಸಂಗ್ಯಾ ಗಂಗಾ ಬರ್ರಿ ಹೊರಗ ಪದ ಹಾಕ್ತಾರವಾ.
ಏ ಏ ಗಿರಾಮ, ಏ ಅಶೋಕ, ಏ ಗಿರಾಮ, ರಾಮ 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 ಬರ್ಲಿಲ್ಲ.
ಏ ಪಾ ಅಲ್ಲ ಪದ ಅನ್ಲ್ಯಾಕ
ಎಲ್ಲ ಬ್ಯಾಗಾರಿ,
ಹಾ
ಎಲ್ಲ ಬ್ಯಾಗಾರಿ, ನಾನು ಸ್ವಲ್ಪ ಅಂಗಡಿಯಲ್ಲಿ ಕುಂತು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ.
ಹಾ ಹಾ
ಬ್ಯಾಗಾರಿ, ಮನೆ ಕಡೆ ಏನ್ ನಡೆದಿರುವುದನ್ನು ಹೋಗಿ ಬರುವಂತ ನಾವು ಹೋಗಿ ಬರುವಂತ.
ಹಾ, ಆಮೇಲೆ ಏನು ಬರ್ತೀನಿ ಕಾಕ ಇಲ್ಲ.
ಚಿಕಡೆ ಬಾ, ಏ ಬೋಸುಳಿ ಮಗನೇ ಚಿಕಡೆ ಬಾ.
ಏನು ಕಾಕ ಕೊಡ್ತಾ ಹಿಡ್ದ ಬಂದಿಗಳು? ಏನು ಕಾಕ ನೋಡ್ಕೊಂಡ್ ಬಂದಿದ್ರು
ಹಾ ಹಾ
ಒಳಗೆ ಹಾಗೆ ಹೇಳುದು ಗುರು ಗುರು ಏನೋ ಸ್ವಲ್ಪ ಬರ್ತಿದ್ರು.
ಹಾ ಹಾ, ಎಲ್ಲ ಬ್ಯಾಗಾರಿ, ಯಾರಿದ್ದಾರು ಪತ್ತೆ ಹಚ್ಚಿ ಬಂದಿವ ಹಂಗ?
ಏನ್ರಿ ಸಾವುಕಾರ, ಗುರ್ತ ಹಿಡ್ದ ಬಂದಿದ್ರು ಯಾರು?
ಹಾ, ಯಾರಿದ್ದಾರು?
ಯಾರು ಆಧಾರಪ್ಪ ದಣಿ ಕೇಳಿ ಒಳಗ ಆಗ್ಯಾರೋ ಗಪ್ಪ.
ಒಳಗಾಗ್ಯಾರ ಗಪ್ಪ.
ಏ ಯಾರು ಆಧಾರೋ ಯಪ್ಪ ದಣಿ ಕೇಳಿ ಒಳಗ ಆಗ್ಯಾರೋ ಗಪ್ಪ.
ಏ ಯಾರು ಅದಾರೋ ಯಪ್ಪ ದನಿ ಕೇಳಿ ಒಳಗಾಗ್ಯಾರಗಪ್ಪ.
ಏ ಉಂಡಿ ನಿನ್ನ ಊಟ ಎನ್ನ ಕಡೆ ಏನು ಇಲ್ಲ ರೀ ತಪ್ಪ.
ಏ ಉಂಡೇನು ನಿನ್ನ ಉಪ್ಪ ಎನ್ನ ಕಡೆ ಏನು ಇಲ್ಲ ರೀ ತಪ್ಪ.
ಇನ್ನು ನಿನ್ನ ಊಪ ಎನ್ನ ಕಡೆ ಏನು ಇಲ್ಲ ರೀ ತಪ್ಪ.
ಉಂಡೇನು ನಿನ್ನ ಉಪ್ಪ ಎನ್ನ ಕಡೆ ಏನು ಇಲ್ಲ ರೀ ತಪ್ಪ.
ಇವದ್ರಿಲಿಯಪ್ಪ ದನಿ ಕೇಳಿ ಒಳಗಾಗ್ಯಾರೋ ಗಪ್ಪ.
ಏ ಹೋಗಿ ಒದರಿನೋಯಪ್ಪ ದನಿ ಕೇಳಿ ಒಳಗಾಗ್ಯಾರೋಗಪ್ಪ.
ಹೌ
ಹೌ
ಏನ್ರಿ ಸಾವ್ಕಾರ, ಗುರ್ತ ಹಚ್ಚ ಬಂದೆ ನೋಡು.
ಯಾರಿದ್ದಾರು?
ಏನ್ರಿ ಕಕ್ಕ, ಬ್ಯಾಸರಾಯ್ ಜೋಸ್ರ ಇಂತಲ್ಲ ಅಂಗಿ ಆ ಬಣ್ಣರಿ ಪಟ್ಕ ಸುತ್ಕೊಂಡು ಇದೇ ಪ್ಯಾಟ್ ಗುಂಟು ಅಡ್ಡಾಡ್ತೈತಲ್ಲ, ಸೊಟ್ಟ ಸಂಖ್ಯೆ ಇದ್ದಿದ್ದ ನೋಡು.
ಹಾ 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 ಎಲ್ಲ ಬ್ಯಾಗಾರಿ ಸಂಖ್ಯೆ ಬಂದು ನಮ್ಮ ಕೈಯಲ್ಲಿ ಸಿಕ್ಕಂತೆ ಆಯ್ತು.
ಹಾ ಹಾ
ಇನ್ನು ಮೇಲೆ ಭದ್ರತೆಯಿಂದ ಬಾಗಿಲನ್ನು ಕಾಯುವಂತ
ಹಾ
ನಾನು ತಲೆ ಬಾಗಿಲಿಗೆ ಕುಂಡಿರ್ತೇನೆ.
ಹಾ
ಬ್ಯಾಗಾರಿ ನೀನು ಹಿಂದೂ ಹಿತ್ತಲ ಬಾಗಿಲವನ್ನು ಭದ್ರವಾಗಿ ಕಾಯುವಂತ ನಾವು.
ಕಕ್ಕ ಹಿತ್ತಲ ಬಾರ ಗಚ್ಚ ಬೇಕಾಯ್ತು ನೋಡು.
ಅಲ್ಲ ಬ್ಯಾಗಾರಿ, ನಿನ್ನ ಕೈಯಾಗ ಬಂದ್ರೆ ನೀ ಕಡಿಯುವಂತ ನಾವು, ನನ್ನ ಕೈಯಲ್ಲಿ ಬಂದರೆ ನಾ ಕಡಿತೇನೆ ನೋಡು.
ಹಾ ಹಾ ಏನ್ರಿ ಕಕ್ಕ, ನನ್ನ ಕೈಯ ಸಿಕ್ರ ಒಂದ್ ಕಡ್ತ ಯಾರು ತುಣ್ಣ ಮಾಡ್ಬೇಕು.
ಹಾ ಹಾ ಏನ್ ಮಾಡಿದ್ದಲ್ಲಪ್ಪ ಗಂಗಿ ಒಳಗ ಕದ ತೆಗಿವಲೋ ಎನಗ ಬಂದ ನಿತ್ತ ಬಾಳ ತಾತೋ ಬಾಗಿಲದ ಹೊರಗ.
ಗಂಗೆ ಒಳಗ ಕದ ತೆಗಿ ಒಲ್ಲೋ ಎನಗ ಬಂದ. ಹೇ ಏನ್ ಮಾಡ್ತಿದ್ದಳಪ್ಪ ಗಂಗೆ ಒಳಗ ಕದ ತೆಗಿ ಒಲ್ಲೋ ಎನಗ ಬಂದಾನಿತ್ತ ಬಾಳತಾತೋ ಬಾಗಿಲದಾಗ.
ಕಕ್ಕ ಚಂದವಾಗಿ ಬಾಗಲ
ಏನ್ ಮಾಡ್ತಿದ್ದಲ್ಲಪ್ಪ ಗಂಗಿ ಒಳಗ ಕದ ತೆಗಿವಲೋ ಎನಗ ಬಂದ ನಿತ್ತ ಬಾಳ ತಾತೋ ಬಾಗಿಲದ ಹೊರಗ.
ಏ ಏನ್ ಮಾಡ್ತಿದ್ದಳಪ್ಪ ಗಂಗೆ ಒಳಗ ಕದ ತೆಗಿ ಒಲ್ಲೋ ಎನಗ ಬಂದಾನಿತ್ತ ಬಾಳತಾತೋ ಬಾಗಿಲದಾಗ.
ಏ ಮಳಿಗೆ ಹತ್ತಿ ನೋಡಲಿ ಅನ್ನೋ ಕಿಡಿಕ್ಯಾಗ ಬಾಕಲ ಸುಳಿ.
ಏ ಮಳಗಿ ಹತ್ತಿ ನೋಡಲೇನೋ ಕಿಟಕ್ಯಾಗ ಬಾಕೆಲ್ಲ ಸುಳ್ಳಿಕ್ಯಾಗ ಸಂಗ್ಯಾನ ಸುದ್ದಿ ಮಾತಾಡ್ತಾರ ಊರಾಗ.
ಏ ಮಳಿಗೆ ಹತ್ತಿ ನೋಡ, ಏ ಮಳಿಗೆ ಹತ್ತಿ ನೋಡಲಿ ಅನ್ನೋ ಕಿಡಿಕ್ಯಾಗ ಬಾಕಲ ಸುಳಿಕ್ಯಾಗ ಸಂಗಾಡ ಸುದ್ದಿ ಮಾತಾಡ್ತಾರೋ ಓರ್ ಒಳಗ.
ಏ ಮಳಗಿ ಹತ್ತಿ ನೋಡಲೇನೋ ಕಿಡಿಕ್ಯಾಗ ಬಾಕೆಲ್ಲ ಸುಳ್ಳಿಕ್ಯಾಗ ಸಂಗ್ಯಾನ ಸುದ್ದಿ ಮಾತಾಡ್ತಾರ ಊರಾಗ.
ಏ ಕಾಯಿ ಕೊತ್ತ ಕುಂಡರ್ತೀನೋ ಬಾಗಿಲದೊಳಗ ಸಂಗ್ಯಾ ಬರಲ್ಲ ಹೊರಗ ಕಾಡದ ಚೂರ ಮಾಡ್ತೀನೋ.
ಏ ಕಾವು ಕೊತ್ತ ಕುಂದ್ರಲೇನೋ ಬಾಗಿಲದೊರಗ, ಹಾ ಸಂಗ್ಯಾ ಬರಲಿ ಹೊರಗ, ಕಡದ ಚೂರ ಮಾಡ್ತೀನೋ ಗಳಿಗ್ಯಾಗ.
ಏ ಕಾಯ್ಕೊತ್ತ ಕುಂಡರ್ ತಿನ್ನೋ ಬಾಗಿಲದೊಳಗ ಸಂಗ್ಯಾ ಬರಲ ಹೊರಗ ಕಡದ ಚೂರ ಮಾಡ್ತೀನೋ.
ಕಕ ಚಂದ.
ಏ ಕಾವು ಕೊತ್ತ ಕುಂದ್ರಲೇನೋ ಬಾಗಿಲದೊರಗ, ಹಾ ಸಂಗ್ಯಾ ಬರಲಿ ಹೊರಗ, ಕಡದ ಚೂರ ಮಾಡ್ತೀನೋ ಗಳಿಗ್ಯಾಗ.
ಎಲ್ಲ ಬೇಗಾರಿ ಸಂಗ್ಯಾ ಬಂದು ನಮ್ಮ ಕೈಯಾಗ ಸಿಕ್ಕಂಗಾತು.
ಹಾ ಸಿಕ್ಕಲ್ಲ ಮಗ.
ಬ್ಯಾಗಾರಿ ಹಿತ್ತಲು ಬಾಗಿಲವನ್ನು ಭದ್ರವಾಗಿ ಕಾಯುವಂತ ನಾವು.
ಹಾ ಏ ಸುಮ್ರ ಸುಮ್ ಕುಂದ್ರಪ್ಪ, ಕೈ ಮುಗಿತು ದೇವ್ರ, ಸುಮ್ ಕುಂದ್ರಿ.
ಎಲ್ಲ ಬೇಗಾರಿ ಸಂಗ್ಯಾ ಬಂದು ನಮ್ಮ ಕೈಯಿಂದ ಸಿಕ್ಕಂತೆ ಆಯ್ತು.
ಹಾ ಹಾ
ಬ್ಯಾಗಾರಿ ಇನ್ನು ಮೇಲೆ ಹಿತ್ತಲು ಬಾಗಿಲವನ್ನು ಭದ್ರವಾಗಿ ಕಾಯುವಂತ ನಾವು.
ಕಕ ಇನ್ ಮೇಲೆ ತೊಲೆ ಮೇಲೆ ಗಚ್ಚವಾಯ್ ಕಾಯಿ ಅಂತ
ನಾನು ತೊಲಿ ಬಾಗಿಲವನ್ನು ಕಾಯುತ್ತೇನೆ ನೋಡೋ ಬ್ಯಾಗಾರಿ.
ಹಾಗೆ ಆಗ್ಲಿ ಕಕ.
ಏನು ಸಂಘ? ಸಂಘ ಹೇಳ್ತಾನೆ ಕೇಳು.
ಗಂಗಾ, ನೀವೇ ಹೇಳುವಂತಕ್ಕೆ ಆಗು.
ಹಾ ಅಯ್ಯೋ ಸಂಘ ದಪ್ಪ, ಅಯ್ಯೋ ಸಂಘ ಮಾಡಲೆಂಗ ಬಾಗಿಲದೊರಗೆ ಇರ ಬಂದಾನ.
ಅಯ್ಯೋ ಸಂಗ ಮಾಡಲಂಗೋ, ಅಯ್ಯೋ ಸಂಗ ಮಾಡಲಂಗ, ಬಾಗಿಲದೊರಗ ಹಿರಿಯ ಬಂದಾನ,
ಇರ ಬಂದಾನ ಹೊರಗ ಕೈಯಾಗಿಡದಾನೋ ಚೂರೇ.
ಹಿರಿಯ ಬಂದಾನ ಹೊರಗ ಕೈಯಾಗಿಡದಾನ ಚೂರಿ.
6 3 9 ಬಾಗಿಲದೊರಗ ಬಂದ ನಿಂತ.
6 3 9 ಬಾಗಿಲ್ದೋಳು ಬಂದ ನಿಂತ.
ಕಕ ತೊಲೆ ಮೇಲೆ ಗಚ್ಚ
ಹೆಸರ ಗೊಂಡೆ ಕರಿಯೇ ತಾನ ಗಂಗಿಯನಂತ ಕರಿಯೇ ತಾನೋ ಕರಿಯೇ ತಾನ ನನ್ನ ಕಡವ ತಾನ.
ಎಲ್ಲ ಬಾಗಾರಿ ಹಿತ್ತಲು ಬಾಗಿಲವನ್ನು ಭದ್ರವಾಗಿ ಕಾಯುವಂತ.
ಅಯ್ಯೋ ಸಂಗ
ತೊಲೆ ಮೇಲೆ ಗಚ್ಚ.
ಮಾಡಲಂಗೋ, ಅಯ್ಯೋ ಸಂಗ ಮಾಡಲಂಗ, ಬಾಗಿಲದೊರಗ ಹಿರಿಯ ಬಂದಾನ.
ಏನು ಸಂಘ, ನನ್ನ ಗಂಡ ಈರ ಬಂದು ಧೋರ ಬದಲಿ ಒಂದೇ ಸವನ ಬೋರಾಡುತ್ತಿರುವನು. ಕೂಡಿದ ಗೆಳೆತನ ನಡೆಯಲಿಲ್ಲ ಬಹಳ ದಿನ. ಬೇಕಾದ ಮಾತಿಗೆ ಸಂಘ ಬೆಂಕಿ ಹಚ್ಚಲಿ. ಸಂಘ ನೀನು ಬಂದ ಸಿಕ್ಕಿನಂತೇಳಿ ಚಿಂತೆ ಮಾಡಬೇಡ. ನಿನ್ನ ಪಾರ ಮಾಡಬಾರ ಸಂಘ ನನ್ನ ಕೊಟ್ಟಿರುವುದು ಧೈರ್ಯವಾಗಿ ಕೊಡುವಂತರಾಗಿರು.
ಎಲ್ಲ ಬ್ಯಾಗಾರಿ ಹಿತ್ತಲ ಬಾಗಿಲವನ್ನು ಭದ್ರವಾಗಿ ಕಾಯುವಂತವನಾಗು.
ಹಾ
ವದಿತ ರಮಣೆ ಪರಮಾಡಿಸಯನ್ನ
ಘೋರವಾದಿತ ಕೇಳ ರಮಣೆ ಪರಮಡಿಸಯನ್ನ.
ರಮಣೆ ಪರಮಾಡಿಸಯನ್ನ
ಘೋರವಾದಿತ ಕೇಳ ರಮಣೆ ಪರಮಡಿಸಯನ್ನ.
ಎಲ್ಲ ಬ್ಯಾಗಾರಿ ಹಿತ್ತಲ ಬಾಗಿಲವನ್ನು ಭದ್ರವಾಗಿ ಕಾಯುವಂತವನಾಗು.
ಏಟಿನ
ಕಾಕಾ ತಲವಾರ ಗಚ್ಚವಾಗಿ
ತೊಲಿ
ಬಲಿಯಾಗ ಘೋರ
ಕಾಯುವಂತ
ಬಾಗಿಲವನ್ನು ಭದ್ರವಾಗಿ ಕಾಯುತ್ತೇನೆ ನೋಡು.
ಮಾಡಿಸಯನ್ನ
ಬಲಿಯಾಗ ಘೋರವಾದಿತ ಎನಗ.
ಏಟಿನ ಬಲಿಯಾಗ ಘೋರವಾಯಿತ ಎನಗ
ಬಲಿಯಾಗ ಘೋರವಾದಿತ
ಘೋರವಾಯಿತ.
ಎಲ್ಲ ಬ್ಯಾಗಾರಿ ಹಿತ್ತಲ ಬಾಗಿಲವನ್ನು ಭದ್ರವಾಗಿ ಕಾಯುವಂತವನಾಗು.
ಕಾಕಾ ತಲವಾಗಲ ಚಂದವಾಗಿ ಕಾಯುವಂತ.
ಮನೆ ಬಾಗಿಲವನ್ನು ಭದ್ರವಾಗಿ ಕಾಯುತ್ತೇನೆ ನೋಡು.
ರಮಣೆ
ಏನು ಗಂಗಾ, ನಾನು ಮೋಸವಾಗಿ ಬಲೆಗೆ ಬಿದ್ದಿ ಹೆಂಗಾರ ಮಾಡಿ ಇವತ್ತಿನ ದಿವಸ ನನ್ನ ಪಾರ್ ಮಾಡಿಬಿಟ್ಟೆ ಅಂದ್ರ ನಾಳೆ ಹೋದ ನಿನ್ನ ಮಾಲ ಮೇಲೆ ಕುದುರಿಸ್ತೀನಿ ಗಂಗಾ, ಮಾಲ ಮೇಲೆ.
ಸ್ವಲ್ಪ ಸಮಾಧಾನ ಸಮಾಧಾನ. ಏನ್ರಿ ಸಾವುಕಾರ?
ಏನು ಸಂಘ, ಸಂಘ ನೀನೇನು ಅಂಜಲಿಕ್ಕೆ ಹೋಗಬೇಡ. ಸಂಘ ನಿನ್ನ ಗಚ್ಚಿನ ಬಚ್ಚದಲ್ಲಿ ಮುಚ್ಚಿ ಅದುರುವೇನು,
ಏನು ಗಂಗಾ, ಗಜ್ಜಿನ ಬಚ್ಚದಂತೆ ಅಡಗುವಂತ ಹುಡುಗನು ನಾನಲ್ಲ. ಹಾ
ಚಾಪಿಯ ಸುರುಳಲ್ಲಿ ಸುತ್ತಿ ಅದುರುವೇನು.
ಗಂಗಾ,
ಎಲ್ಲೋ ಬ್ಯಾಗಾರಿ ಹಿತ್ತಲ ಬಾಗಿಲವನ್ನು ಭದ್ರವಾಗಿ ಕಾಯುವಂತವನಾಗು.
ಪದ ತಗೋ, ಪದ ತಗೋ.
ಲೋ ಬಾಬರ್.
ಒಂಗಲ ದೂರಾಗ ಬೆಳೆದಂತ ಹುಡುಗ ನಾನ,
ಎಲ್ಲೋ ಬ್ಯಾಗಾರಿ
ಇದು ಕುಡಿತೇನ್ರಿ ಅಲ್ಲೇ ಎಲ್ಲಿ?
ದೂರಾಗ ಬೆಳೆದಂತ ಹುಡುಗ ನಾನ, ಹುಡುಗ ನಾನ, ಚಾಪಿ ಸುಳ್ಯಾಗ ಚಾಪಿ ಸುಳ್ಯಾಗ
ಏ
ಎಲ್ಲೋ ಬ್ಯಾಗಾರಿ ಹಿತ್ತಲ
ಹೆಂಗ ಅಡಗಾಲ.
ಹೊಂಗಲ ದೂರಾಗ ಬೆಳೆದಂತ
ಬಾಗಿಲವನ್ನು ಭದ್ರವಾಗಿ ಕಾಯುವಂತವನಾಗು.
ಕಾಕಾ ತಲವಾಗಲ ಬಹಳ ಭದ್ರವಾಗಿ ಕಾಯ.
ಹುಡುಗನಾನ ಹುಡುಗನಾನ ಸುಳ್ಯಾಗ ಬಚ್ಚಲ ಮೋರ್ಯಾಗ ಹೆಂಗ ಅಡಗಾಲ.
ಭದ್ರವಾಗಿ ಕಾಯುತ್ತೇನೆ ನೋಡು.
ಹೊಂಗಲ ದೂರಾಗ ಬೆಳೆದಂತ ಹುಡುಗ ನಾನ, ಹುಡುಗ ಸಿರಿಗಳಿಗ್ಯಾಗ ಸಿರಿಗಳಿಗ್ಯಾಗ ಹೆಂಗ ಅಡಗಾಲ.
ಬಂಗಾರ ದೂರಾಗ ಬೆಳೆದಂತ ಹುಡುಗನಾನ ಹುಡುಗನಾನ ಸಿರಿಗಳಿಗ್ಯಾಗ
ಎಲ್ಲೋ ಬೇಗಾರಿ, ಹಿತ್ತಲು ಬಾಗಿಲನ್ನು ಭದ್ರವಾಗಿ ಕಾಯುವಂತವನಾಗು.
ಕಕ ತಲೋಲು ಬಾಳ ಗಚ್ಚ
ಸಿರಿಗಳಿಗ್ಯಾಗ ಯಾಂಗ ಅಡಗಾಲೆ.
ಹಂಗಲ್ಲ ಅದು. ಏನು ಗಂಗಾ, ಹೊಂಗಡ ದೂರಾಗ ಬೆಳೆದಂತ ಹುಡುಗನ ನಿನ್ನ ಬಚ್ಚಲ ಮೋರ್ಯಾಗಾರ ಯಾಕೆ ಡೊಗ್ಲಿ? ಇದು ಅಲ್ಲ ನಿನ್ನ ಸೀರೆಗಳಿಗಾರ ಹೆಂಗ ಅಡಗಲಿ? ಸಂಗ ಗಂಗಾ ಹೇಗಾರ ಮಾಡಿ ಇದೊಂದ್ ಸೆಕೆಂಡ್ ನನ್ನ ಫಾರ್ಮ್ ಬಿಡುವಂತ ಅವರು.
ಎಲ್ಲೋ ಬೇಗಾರಿ, ಹಿತ್ತಲು ಬಾಗಿಲನ್ನು ಭದ್ರವಾಗಿ ಕಾಯುವಂತವನಾಗು.
ಬಚ್ಚಲ ಮೋರಿ ಮಗ ಅಲ್ಲ ಮಗನ ಒಳಗೆ ಸರಿಯಾಗಿ ಸೇರ್ಕೋಬೇಕಾಗತ್ತೆ.
ಏನು ಸಂಘ? ಸಂಘ ನೀನೇನು ಅಂಜಲಿಕ್ಕೆ ಹೋಗ್ಬೇಡ. ಸಂಘ ನನ್ನ ಮುತ್ತಿನ ಸೆರಗ ಮುಂದೆ ಮಾಡಿ ಪಾರ ಮಾಡುತ್ತೇನೆ, ಧೈರ್ಯವಾಗಿ ಕೊಡುವಂತ ನಾವು.
ಎಲ್ಲೋ ಬೇಗಾರಿ,
ಹಾ ಇನ್ ಮೇಲೆ ಹಾ
ಎಲ್ಲೋ ಬೇಗಾರಿ, ಇನ್ನು ಮೇಲೆ ಕದ ತೆಗೆಸುತ್ತೇನೆ, ಬಾಗಿಲವನ್ನು ಭದ್ರವಾಗಿ ಕಾಯುವಂತವನಾಗು.
ಹಾ ಏನು ಕಕ್ಕ ಕದ ತೆಗೆದು ಅಟ್ಟತ್ತರ.
ಹಾ ಎಲ್ಲ ಬಂಡ್ಗಂಗಿ, ಬೇಗನೆ ಕದ ತೆಗಿತೀವೋ ಅಥವಾ
ಸನೇಶ್ ತಕ್ಕ ತಕ್ಕ ತಡಿಯಟ ಅಂದಾನ ಅದನ್ನ ಏ ಸಲ ಅಂತಿ ಯಾವತ್ತದ ನಂದ ಎಲ್ಲಿ ಲೆಕ್ಕ ಇರ್ತೈತಿ ನಿಮ್ದು? ಅಂದಾಜನ ಏನ್ ಮಾಡ್ತೀರಪ್ಪ ಗಂಗೆ
ಕದ ತೆಗಿತೀವೋ ಅಥವಾ ಒದ್ದು.
ಏನು ಪ್ರಿಯಾ? ಪ್ರಿಯಾ ಮನೆಯಲ್ಲಿ ಕಡದೆ ಬಿಲ್ ನೋಡ್ರಿ.
ಎಲ್ಲ ಬಂಡಗಂಗಿ, ದೀಪ ಆದರೂ ಹಚ್ಚುವಂತವನಾಗು.
ಹಾ ಏನು ಪ್ರಿಯಾ, ನಾನು ಬಾಗ್ಲ ತೆಗೆದು ದೀಪವನ್ನು ಹಚ್ತಾ ಇದ್ದೀನಿ, ಸರದ ಸೈಡ್ ನಿಂದ್ರುವಂತರಾಗಿರಿ.
ಹಾ ಎಲ್ಲ ಬಂಡಗಂಗಿ, ಸುಮ್ಮನೆ ಕದ ತೆಗೆಯುತ್ತೀವೋ ಅಥವಾ ಒಂದು ಮುರಿಯಲು.
ಹಾ ಆಗ್ಲಿ ಸಂಘ, ನಾನು ಬಾಗ್ಲಾರು ತೆಗ್ದೀನಿ ಸಂಘ, ನೀವಾದ್ರೂ ದಾಟಿ ಹೋಗುವಂತರಾಗಿರಿ.
ಈಗ ಮುಗಿಸಾಕತ್ತೇವ. ಈಗ ಕಡಿಯಾಕತ್ತ ನೋಡ್ಕ.
ಎಲ್ಲೋ ಬೇಗಾರಿ,
ಹಾ
ಹ್ಞೂ ಬರ್ತೇವಳು ನಾ ಇಲ್ಲಿ ನೇಸರಿ ಮಠ ಬರ್ತೀವಿ.
ಏ ಲಚ್ಚ ಪೆಹ್ಲೆ ಬಾಲ.
ಏ ಸುಮ್ಮನೆ ಮರ ಕೈ ಮುಗಿತನು.
ಎಲ್ಲೋ ಬೇಗಾರಿ, ಎಲ್ಲೋ ಬೇಗಾರಿ, ನೀ ಸಂಖ್ಯೆ ಸಿಗದ ನೀ ಸಿಕ್ಕಿದ್ರ ಮಗನ ನಿನ್ನಾದ್ರೂ ಕರೆದು ಬಿಡ್ತೀನಿ ನೋಡು.
ಹಾ ಹಾ ಏ ಮಗನ ಕಾಕ, ನೀ ಇಟ್ಟು ಸಾವುಕಾರ ನನ್ಗೆ ಗೊತ್ತಾ?
ಹಾ
ಮೊದಲು ನಂಗೆ ಗೊತ್ತಿತ್ತು, ಈ ಸಲಿಗೆಲ್ಲ ನನ್ಗೆ ಗೊತ್ತಿತ್ತು ನೋಡು.
ಹಾ ಹಾ
ಈ ಸಲಿಗೆಲ್ಲ ನಂಗೆ ಮೊದಲ ಗೊತ್ತಿತ್ತು ನೋಡು.
ಹಾ ಎಲ್ಲೋ ಬೇಗಾರಿ, ಹಾಳು ಮಾಡಿದು ಹಾಳ, ನಾನು ಮಾಡಿದ ಉತ್ತಮ, ಮಗ ಮಾಡಿದ ಮಧ್ಯಮ.
ಹಾ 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 ಹಾ
ಇನ್ನು ಮೇಲೆ ನಮ್ಮ ಇನ್ನು ಮೇಲೆ ನಮ್ಮ ಮನೆ ಬಿಟ್ಟು ಹೋಗುವಂತ ನಾವು.
ಹಾ ಸಾವುಕಾರ, ನನ್ನ ಪಗಾರ ಕೊಟ್ಟು ಮಾತಾಡ.
ಎಲ್ಲ ಬೇಗ ನೀನು ಪಗಾರ ಎಟ್ಟಿರುವುದು.
ಏನ್ರಿ ಸಾವುಕಾರ?
ಹಾ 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 ಎಲ್ಲ ಬೇಗ ರೀ ಮ್ಯಾಗಿನ ಪೈ ಆದ್ರೂ ಬಿಡುವಂತವ್ ನಾವು.
100 ರೂಪಾಯಿ, 100 ಅಣೆ, 100 ರೂಪಾಯಿ ಇರೋದು ನೋಡು. ಹಾ ಏನ್ರಿ ಸಾವುಕಾರ, 100 ರೂಪಾಯಿ ಬಿಡ್ತೀನಿ ಕರೆ ಮ್ಯಾಗಿನ ರೂಪಾಯಿ ಬಿಡುದು ನೋಡು.
ಹಾ ಎಲ್ಲ ಬೇಗ ರೀ ಅದನ್ನ ತಗೊಂಡು ಹೋಗುವಂತವ್ ನಾವು.
ಏನ್ರಿ ಸಾವುಕಾರ, ತಗೋಂತ ನಿಮ್ಗೆ ಕೊಡ್ಲಿ.
ಹಾ ಕೊಡುವಂತವ್ ನಾವು.
ಬಸಪ್ಪ ಗುದ್ಗಾಪುರ ಕಟ್ಗಿ ವ್ಯಾಪಾರಸ್ಥರ ಅವರು 100 ರೂಪಾಯಿ.
ಹೇಳುವಂತವ್ ನಾವು.
ಪ್ರಾಣೇಶ್ವರ ಚಂದವಾಗಿ ಹೇಳುವಂತರಾಗಿರಿ,
ಯಾವ ಸುಳ್ಳಿ ಮಗಂದಪ್ಪ ಜರದ ರುಂಬಾಲ,
ಇದು ಯಾವ ಸುಳ್ಳಿ ಮಗಂದ ಪಾಜರದ ರುಂಬಾಲ.
ಸೋನೆ ಮಗಂದಪ್ಪ ಜರದ ರುಮಾಲ.
ಇದು ಯಾವ ಸುಳ್ಳಿ ಮಗಂದಪ್ಪ ಜರದ ರುಂಬಾಲ.
ಇದು ಯಾವ ಸುಳ್ಳಿ ಮಗಂದ ಪಾಜರದ ರುಂಬಾಲ.
ತಾಯಿ ಹೊಟ್ಟಿ ತನ್ನಗಿತ್ತು ಪರಗಿ ಹೋಗಿದಾನೋ.
ಅವರ ತಾಯಿ ಹೊಟ್ಟಿ ತನ್ನಾಗಿತ್ತು ಪರಗಿ ಹೋಗ್ಯಾನ.
ಚಂದವಾಗಿ ಹೇಳುವಂತರಾಗಿರಿ
ಇದು ಯಾವ ಸುಳ್ಳಿ ಮಗಂದಪ್ಪ ಜರದ ರುಂಬಾಲ,
ಅವರ ತಾಯಿ ಹೊಟ್ಟಿ ತನ್ನಾಗಿತ್ತು ಪರಗಿ ಹೋಗ್ಯಾನ.
ಸುಳ್ಳಿ ಮಗಂದಪ್ಪ ಜರದ ರುಂಬಾಲ.
ಇದು ಯಾವ ಸುಳ್ಳಿ ಮಗಂದ ಪಾಜರದ ರುಂಬಾಲ.
ಪ್ರಿಯ, ಚಂದವಾಗಿ ಹೇಳುವಂತರಾಗಿರಿ.
ಹೋ
ಏ ಬಂಡು ಗಂಗಿ, ಈ ಜರದ ರುಂಬಾಲ ಯಾರು ಹೇಳುತ್ತೀವೋ?
ಹಾ ಏನು ಪ್ರಿಯ, ಹೇಳ್ತಾನೆ ಕೇಳುವಂತರಾಗಿರಿ.
ಅದೇ ಇರುವುದು ಮಗಳು ಅಂತ ನಾವು.
ಆ ನನಗೇನೇನು ಗೊರತಿಲ್ಲೋ ಈ ಮಾತಿನ ಕೂನ,
ನನಗೇನೇನ ಗುರತಿಲ್ಲ ಈ ಮಾತಿನ ಕೂನ.
ಸುಳ್ಳ ಅಪರುವ ಸುಳ್ಳ ಅಪರುವ ಹೊರಸಬೇಡಿ ಬಂದು ಬಳಗದಾಗ ನಾ.
ನೀವು ಬರುವ ಸುಳ್ಳ ಪವಾದ ವರ್ಷ ಬ್ಯಾಡ್ರಿ ಜನದೊಳಗ ನನ್ನ.
ನೀವ ಕಣ್ಣಿಲಿ ನೋಡಿ ಕೈಯಲ್ಲಿ ಹಿಡದೆ ಆಡ್ಬೇಕ್ರಿ ಇಂಥ ಮಾತಾನ.
ನೀವು ಕಣ್ಣಿಲ್ ನೋಡಿ ಕೈಯಾಗಿಡ್ದ ಅನ್ಬೇಕ ಇಂಥ ಮಾತ.
ಜನದಾಗ ಜನದಾಗ ಅಪಮಾನ ಮಾಡಬೇಡರಿ ನನ್ನ.
ಎಲ್ಲ ಬಂಡು ಗಂಗೆ ಏನು ಮಾಡುವಂತೆ
ಜನದಾಗ
ಪ್ರಿಯಾ ಕೇಳು.
ಮಗಳು ಅಂತ ನಾವು.
ಜನದಾಗ ಅಪಮಾನ ಮಾಡಬಿಡರಿ ನನ್ನ.
ಏನು ಪ್ರಿಯ, ಈ ಮಾತಿನ ಕೂನವೇ ಪ್ರಿಯ ನನಗ ಎಳ್ಳಷ್ಟು ಗುರುತುವಿಲ್ಲ. ಕಣ್ಣಿಲಿ ನೋಡಿ ಕೈಯಲ್ಲಿ ಹಿಡಿದು ಆಡಬೇಕ್ರಿ ಇಂಥ ಮಾತ. ಪ್ರಿಯ, ಈ ಮಾತಿನ ಕೂನವೇ ನನಗೆ ಎಳ್ಳಷ್ಟು ಗುರುತಿಲ್ಲ ಪ್ರಿಯ, ಎಳ್ಳಷ್ಟು ಗುರುತುವಿಲ್ಲ.
ಎಲ್ಲ ಬಂಡು ಗಂಗಿ ಕಣ್ಣಿನ ನೋಡಿ ಕೈಯಾಗಿಂದ ಪಾರಾಗಿ ಹೋಗಿರ್ತಾನೆ.
ಹಾ
ಹೇಳುತ್ತೇನೆ ಕೇಳುವಂತ ನಾವು.
ಪ್ರಿಯ, ಅದೆಂದು ಚಂದವಾಗಿ ಹೇಳುವಂತರಾಗಿರಿ.
ಬಳ್ಳಿ ನೆಲ ಬಡ್ಡೆ ಬೇರ ಬಿಡ ನಿನ್ನ ಬಡಿವಾರ ಬಳ್ಳಿ ನೆಲ ಬಡ್ಡೆ.
ಏ ಬಿಡ ನಿನ್ನ ಬಡಿವರ ಬಲ್ಲಿ ನೇಳ ಬಡ್ಡಿ ಬೇರ, ಬಿಡ ನಿನ್ನ ಬಡಿವಾರ ಬಲ್ಲಿ ನೇಳ ಬಡಿವರ ಮಾಡಿದಿ ಕಾರ್ಬಾರ.
ಬಿಡ ನಿನ್ನ ಬಡಿವಾರ ಬಳ್ಳಿ ನೆಲ ಬಡ್ಡೆ ಬೇರ ಬಿಡ ನಿನ್ನ ಬಡಿವಾರ ಬಳ್ಳಿ ನೆಲ ಬಡ್ಡೆ ಬೇರ ಮಾಡಿದಿ ಕಾರ್ಬಾರ.
ಏ ಬಿಡ ನಿನ್ನ ಬಡಿವಾರ ಬಲ್ಲಿ ನೇಳ ಬಡ್ಡಿ ಬೇರ, ಬಿಡ ನಿನ್ನ ಬಡಿವಾರ ಬಲ್ಲಿ ನೇಳ ಬಡ್ಡಿ ಮಾಡದಿ ಕಾರ್ಬಾರ.
ಏ ಮನೆಯಾಗಿಲ್ಲ ಹಿರಿಯಾರ ತೀರಂಡೆ ಕಳೆದೆ, ಮನೆಯಾಗಿಲ್ಲ ಹಿರಿಯಾರ ತೀರಂಡೆ ಕಳೆದೆ.
ಏ ಇರ ಪಕ್ಷಿ ಬಸವಂತ ಹುಲಿ ಅಂತ ಹುಡುಗರ, ಇರ ಪಕ್ಷಿ ಬಸವಂತ ಹುಲಿ ಅಂತ ಹುಡುಗ ಕಡದ ಮಾಡಿವೆ ಚೂರ.
ಬಸವಂತ ಹುಲಿ ಅಂತ ಮೌವ ಇರಪತಿ ಬಸವಂತ ಹುಲಿ ಅಂತ
ಏ ಇರ ಪಕ್ಷಿ ಬಸವಂತ ಹುಲಿ ಅಂತ ಹುಡುಗರ, ಇರ ಪಕ್ಷಿ ಬಸವಂತ ಹುಲಿ ಅಂತ ಹುಡುಗರ ಕಡದ ಮಾಡಿವೆ ಚೂರ.
ಇರಪಕ್ಷಿ ಬಸವಂತ ಹುಲಿ ಅಂತ ಮೌವ ಇರಪಕ್ಷಿ ಬಸವಂತ ಹುಲಿ ಅಂತ ಮೌವ.
ಇರ ಪಕ್ಷಿ ಬಸವಂತ ಹುಲಿ ಅಂತ ಹುಡುಗರ, ಇರ ಪಕ್ಷಿ ಬಸವಂತ ಹುಲಿ ಅಂತ ಹುಡುಗರ ಕಡದ ಮಾಡ್ಯಾರೋ ಚೂರ.
ಹಾ
ಎಲ್ಲ ಬಂಡು ಗಂಗಿ ಕರೆ ಹೇಳುತ್ತೀಯೋ ನಿನ್ನ ಮೂಗ ಮನೆ ಸೌರಿ ಮಂದಾಗ ಹಾಕಿ ಬಿಡುತ್ತು.
ಹಾ, ಏನು ಪ್ರಿಯಾ? ಪ್ರಿಯಾ, ಈ ಮಾತಿನ ಕುಣವೇ ನನಗೆ ಎಳ್ಳಷ್ಟು ಗುರುತುವಿಲ್ಲ. ಆ ನಿಮ್ಮ ತಮ್ಮ ವೀರಪಕ್ಷಿ ಬಸವಂತನ ಕರೆದು ಪ್ರಿಯಾ, ನೀವಾದ್ರೆ ಈ ಮಾತನ್ನು ವಿಚಾರ ಮಾಡುವಂತರಾಗಿರಿ.
ಆಗಲಿ ಗಂಗಿ, ಹಿಂದಕ್ಕೆ ಸರಿಂದಳಾಗು.
ಹಾಗೆ.
ಎಲ್ಲ ಇರ್ಪಕ್ಷಿ ಬಸವಂತ ತಮ್ಮಗಳ ಇತ್ತ ಕಡೆ ಬರುವಂತಾರ.